ಊಹಿಸಿಕೊಳ್ಳಿ, ಫೋಟೋದಲ್ಲಿ ನೋಟ ತುಂಬಾ ಸುಂದರವಾಗಿದ್ದರೆ ಅದನ್ನು ಮುಂಭಾಗದಿಂದ ನೋಡುವುದು ಎಷ್ಟು ಖುಷಿ. ಸುಧಾಳು ತನ್ನ ಮೊಬೈಲಿನಿಂದ ಫೋಟೋವನ್ನು ತನ್ನ ಪತಿ ಪ್ರಕಾಶನಿಗೆ ತೋರಿಸಿ ಪ್ರಕಾಶ್ ಹೀಗೆ ಹೇಳಿದ ಏ ಸುಧಾ, ಈ ಕಠಿಣ ಸಮಾಜ, ಉನ್ನತ ಸಮಾಜದ ಜನರ ಬಗ್ಗೆ ನಾನು ಏನು ಹೇಳಲಿ? ಅವರು ಬಯಸಿದ್ದಕ್ಕೆ ಲಕ್ಷಗಳು, ಅದಕ್ಕಾಗಿಯೇ ಲಕ್ಷಗಟ್ಟಲೆ ಖರ್ಚು ಮಾಡುತ್ತಾರೆ. ನಮಗೂ ಅವರಿಗೂ ಎಂತಹ ಸ್ಪರ್ಧೆ. ತನ್ನ ಫೋಟೋಗಳನ್ನು ತೋರಿಸಿ ಇತರರ ಮನೆಗಳಿಗೆ ಬೆಂಕಿ ಹಚ್ಚುವ ಅಂತಹ ಸ್ನೇಹಿತರಿಂದ ದೂರ ಇರುವುದು ಉತ್ತಮ. ತಿರುಗಿ ಪ್ರಕಾಶ್ ಹೀಗೆ ಹೇಳಿದ. ನಂತರ ಸುಧಾ ತನ್ನ ದೊಡ್ಡ ಕಣ್ಣುಗಳನ್ನು ತೋರಿಸುತ್ತಾ ಹೇಳಿದಳು ಏ, ನಾನು ನಿಮ್ಮನ್ನು ಪ್ಯಾರಿಸ್ಸಿಗೆ ಹೋಗಬೇಕೆಂದು ಕೇಳಿದ್ನಾ? ಕನಿಷ್ಠ ಭಾರತಕ್ಕಾದರೂ ಭೇಟಿ ನೀಡಬಹುದು. ಆದರೆ ನಾವು ಹೇಳುವುದರಲ್ಲಿ ಏನು ವ್ಯತ್ಯಾಸವಿದೆ? ನಾನು ಏನು ಬೇಕಾದರೂ ಹೇಳಬಲ್ಲೆ. ನೀವು ನಿಮ್ಮ ಪತ್ರಿಕೆಯನ್ನು ಓದುವುದರಲ್ಲಿ ಆಸಕ್ತಿ ಹೊಂದಿದ್ದೀರಾ? ಈ ಸತ್ಯ ಪತ್ರಿಕೆಯಿಂದ ಮುಕ್ತನಾದ ಮಾತ್ರ ಏನನ್ನಾದರೂ ಯೋಚಿಸಿದ್ದೀರಾ? ಸುಧಾ ಕೋಪದಿಂದ ಹೀಗೆ ಹೇಳಿದಾಗ ಪ್ರಕಾಶ್ ಏಯ್, ನೀನು ನನ್ನ ಪತ್ರಿಕೆಯನ್ನು ಸಹಪತ್ನಿಯಂತೆ ಏಕೆ ನೋಡಿಕೊಳ್ಳುತ್ತೀಯ?
ಎಂದ. ಮಕ್ಕಳ ಬೇಸಿಗೆ ರಜೆ ಬರಲಿ, ನಾನು ಇದರ ಬಗ್ಗೆ ಯೋಚಿಸುತ್ತೇನೆ ಎಂದ ಪ್ರಕಾಶ್. ಹೇಳಿದರು ಬಾ. ಹೀಗೆ ಹೇಳಿ ಪ್ರಕಾಶ್ ಆ ವಿಷಯವನ್ನು ತಪ್ಪಿಸಿದರು. ಕೆಲವು ದಿನಗಳು ಶಾಂತವಾಗಿ ಕಳೆದವು. ಅನಂತರ ಯಾರೂ ಊಹಿಸದ ಒಂದು ಘಟನೆ ನಡೆಯಿತು. ಒಂದು ದಿನ ಪ್ರಕಾಶ್ ಕಚೇರಿಯಿಂದ ಹಿಂದಿರುಗುವಾಗ ಅವನಿಗೆ ಆಘಾತ ನಡೆದಿತ್ತು. ಅವನ ಮುಖದಲ್ಲಿ ನಿರಾಸೆ ಮತ್ತು ದುಃಖ. ಅದನ್ನು ನೋಡಿ ಸುಧಾ ಚಿಂತಿತಳಾದಳು. ಏನಾಯಿತು ಎಂದಳು. ಚೆನ್ನಾಗಿದ್ದೀಯಾ? ಆಫೀಸಿನಲ್ಲಿ ಏನಾದರೂ ಆಯ್ತಾ? ಏನೇನು ನನಗೆ ಏಕೆ ಹೇಳಬಾರದು? ನನ್ನ ಜೀವ ಹೋಗುತ್ತದೆ. ಹಾಗಾದರೆ ಪ್ರಕಾಶ್ ಹೀಗೆ ಹೇಳಲು ಏನಾದರೂ ಉಳಿದಿದೆಯಾ? ನೀನು ಅದನ್ನು ನೋಡಲೇಬೇಕು. ಇಷ್ಟು ಹೇಳುತ್ತಾ ಪ್ರಕಾಶ್ ತನ್ನ ಜೇಬಿನಿಂದ ಒಂದು ಲಕೋಟೆಯನ್ನು ಹೊರತೆಗೆದು. ಪ್ರಶ್ನಾರ್ಥಕ ಕಣ್ಣುಗಳಿಂದ ಲಕೋಟೆ ತೆಗೆದಾಗ ಅವನ ಬಾಯಿ ತೆರೆದಿತ್ತು. ಆಗ ಸುಧಾ ಆತಂಕದಿಂದ ಏ ಏನು ಹೇಳು, ಏನಾಯಿತು? ಯಾರು ಏನನ್ನೂ ಹೇಳಲಿಲ್ಲ. ಆಗ ಸುಧಾ ಪತ್ರವನ್ನು ತೆಗೆದುಕೊಂಡು ಓದಲಾರಂಭಿಸಿದಳು. ಆಗ ಅವಳಿಗೆ ಆಶ್ಚರ್ಯವಾಯಿತು. ಅವಳ ಮುಖದಲ್ಲಿ ಸಂತೋಷದ ಅಲೆಯೊಂದು ಹರಿಯಿತು. ಅವಳು ನಂಬಲಾಗದ ಮುಖಭಾವದಿಂದ ಪ್ರಕಾಶನತ್ತ ಕಡೆಗೆ ನೋಡಿದಳು. ಇದು ನಿಜವಾಗಿಯೂ ನಿನ್ನ ಪ್ರಚಾರವೇ? ಪ್ರಕಾಶ್ ಮುಗುಳ್ನಗುತ್ತಾ ಮೇಡಂ, ಬಡ್ತಿ ಅಷ್ಟೇ ಅಲ್ಲ, ಕುಟುಂಬ ಸಮೇತ ಪ್ರವಾಸಕ್ಕೆ ಹೋಗಲು ಪ್ಯಾಕೇಜ್ ಸಿಕ್ಕಿದೆ. ಇದನ್ನು ಕೇಳಿದ ಸುಧಾಳಿಗೆ ಕಿವಿಯನ್ನೇ ನಂಬಲಾಗಲಿಲ್ಲ. ಹೌದಾ ಮೇಡಂ, ನನ್ನ ಸರ್ಪ್ರೈಸ್ ನಿಮಗೆ ಎಷ್ಟು ಇಷ್ಟ ಆಯಿತು? ಅವನು ತಡವಾಗಿಯೂ ಖಂಡಿತವಾಗಿಯೂ ನಮ್ಮ ಆಸೆಯನ್ನು ಪೂರೈಸುತ್ತಾನೆ. ಹೀಗೆ ನಮಗೆ.
ಹೇ ನನ್ನ ಜೀವವನ್ನು ಕಿತ್ತುಕೊಂಡಂತಾಯಿತು ಎಂದು ನಗುನಗುತ್ತಾ ಸುಧಾ ಹೇಳಿದಳು. ನೀವು ಇಬ್ಬರು ಮಕ್ಕಳ ಮುದ್ದಿನ ಅಪ್ಪ. ನೀವು ಇದೀಗ ಇದನ್ನು ಹೇಳುತ್ತೇನಮ್ಮ. ಇಬ್ಬರು ಮಕ್ಕಳು ಮನೆಯಿಂದ ಓಡಿಹೋದರು. ಉತ್ಸಾಹದಿಂದ ಕೇಳಿದರು. ಸರಿ ಹೇಳು, ನಾವು ಯಾವಾಗ ಹೊರಡಬೇಕು? ಎಷ್ಟು ದಿನದ ವಾರ? ಇದರ ಅರ್ಥ ನಿಮಗೆ ಕೇವಲ ಏಳು ದಿನ ಮಾತ್ರ ಉಳಿದಿದೆ ಎಂದ ಪ್ರಕಾಶ್. ಹೀಗೆ ಯೋಚಿಸುತ್ತಾ ಸುಧಾ ಅಡಿಗೆ ಮಾಡಲು ಅಡಿಗೆ ಮನೆಗೆ ಹೋದಳು. ವಿದೇಶದ ಪ್ರಯಾಣದ ಬಗ್ಗೆ ಆಗಿತ್ತು. ಆಗ ಪ್ರಕಾಶ್ ಬ್ಯಾಂಕಿನಿಂದ ನಾಳೆ ಹಣ ತೆಗೆದುಕೊಂಡು ತರುತ್ತೇನೆ ಎಂದರು. ನೀವು ನಿಮ್ಮ ವಸ್ತುಗಳ ಪಟ್ಟಿಯನ್ನು ತಯಾರಿಸಿಕೊಳ್ಳಿ. ಯಾರು ಏನಾದರೂ ಖರೀದಿಸಲು ಬಯಸುತ್ತೀರಾ? ನಾಳೆ ನಾನು ಖರೀದಿಸುತ್ತೇನೆ ಪ್ರಕಾಶ್ ಮತ್ತು ಹೇಳಿದರು. ಸ್ವಲ್ಪ ಸಮಯದ ನಂತರ ಮಕ್ಕಳು ಓಡಿ ಬಂದು ತಮ್ಮ ವಿನಂತಿಗಳನ್ನು ಹೇಳಲು ಪ್ರಾರಂಭಿಸಿದರು. ಎಂದಿನಂತೆ ಎರಡು ಮಕ್ಕಳು ಮಾತಾಡುತ್ತಿರುವುದನ್ನು ನೋಡಿ ನಾಯಿ ಟೈಗರ್ ಬೊಗಳಲು ಪ್ರಾರಂಭಿಸಿತು. ಅದೇ ಸಮಯದಲ್ಲಿ ಪ್ರಕಾಶ್ ಮತ್ತು ಸುಧಾ ಅವರ ಗಮನವು ಅದರ ಸಂಪರ್ಕದ ಕಡೆ. ಅದೇ ಸಮಯದಲ್ಲಿ ಸುಧಾ ಗಮನವು ಆ ನಾಯಿ ಕಡೆ ಹೋಯಿತು. ಮತ್ತೆ ಇಬ್ಬರು. ಆಗ ಪ್ರಕಾಶ್ ನಾವು ವಿದೇಶಕ್ಕೆ ಹೋದರೆ ಟೈಗರ್ ಎಲ್ಲಿ ಬಿಡುವುದು ಎಂದರು. ಅನಂತರ ಸುಧಾ ಯೋಚಿಸಲು ಪ್ರಾರಂಭಿಸಿದಳು. ಅವಳು ಹೇಳಿದರು ಇದರ ಬಗ್ಗೆ ಯೋಚಿಸಿರಲಿಲ್ಲ. ಎಲ್ಲರೂ ಯೋಚಿಸಲು ಪ್ರಾರಂಭಿಸಿದರು. ಆಗ ಅವರು ಅಮ್ಮ ಟೈಗರ್ನನ್ನು ಅಜ್ಜಿ ಮನೆಯಲ್ಲಿ ಬಿಡೋಣ ಎಂದರು. ಇದು ಏನಾದರೂ ಹೇಳು. ಮೊದಲು ಮಕ್ಕಳು ಅಜ್ಜಿಗೆ ಕರೆ ಮಾಡಿದ. ಅವರು ಹೇಳುತ್ತಾರೆ ಫೋನ್ ಕರೆಯನ್ನು ಅಜ್ಜಿಗೆ ಮಾಡಿ ತನ್ನ ತಾಯಿಗೆ ಕೊಟ್ಟರು. ಹೀಗೆಯೇ ತಾಯಿ ಸುಧಾ ಕೇಳಿದಾಗ ಇನ್ನೊಂದು ಕಡೆಯಿಂದ ಅವರ ತಾಯಿ ಧ್ವನಿ ಕೇಳಿತು. ನಾನು ಚೆನ್ನಾಗಿದ್ದೇನೆ ಮಗಳೇ, ನೀವೆಲ್ಲರೂ ಹೇಗಿದ್ದೀರಾ? ಹೌದಮ್ಮ, ನಾವೆಲ್ಲರೂ ಚೆನ್ನಾಗಿದ್ದೇವೆ. ನಾವು ವಿದೇಶ ಪ್ರವಾಸಕ್ಕೆ ಹೋಗುತ್ತಿದ್ದೇವೆ. ಆದರೆ ಟೈಗರ್ನು ಎಲ್ಲಿ ಬಿಡುವುದು ಎಂಬ ತುಂಬಾ ಯೋಚನೆಯಾಗುತ್ತದೆ. ನೀವು ಕೆಲವು ದಿನಗಳವರೆಗೂ ಇಟ್ಟುಕೊಳ್ಳುವುದಾದರೆ. ಸುಧಾಳ ಮಾತು ಕೇಳಿ ಅವರ ತಾಯಿ ಮಗಳೇ, ನಿನಗೆ ಗೊತ್ತಾ, ನಿನ್ನ ಅತ್ತಿಗೆ ಕೆಲವು ದಿನಗಳವರೆಗೂ ಅವರ ತವರು ಮನೆಗೆ ಹೋಗಿದ್ದಾರೆ ಮತ್ತು ನನಗೂ ಮೊಣಕಾಲು ನೋವು ಇದೆ. ಆದುದರಿಂದ ನಾನು ಕೆಲಸ ಮಾಡಲು ಸಾಧ್ಯವಿಲ್ಲ. ನಂತರ ಅವರ ತಾಯಿ ಹೇಳಿದರು. ಓ ಹೌದು, ನನಗೆ ನೆನಪಿದೆ. ನಮ್ಮ ನೆರೆಹೊರೆಯವರು ವಿದೇಶಕ್ಕೆ ಹೋಗುವಾಗ ಅವರು ತಮ್ಮ ನಾಯಿಯನ್ನು ನಾಯಿ ಆರೈಕೆ ಕೇಂದ್ರದಲ್ಲಿ ಬಿಡುತ್ತಾರೆ. ನೀವು ಅಲ್ಲಿ ಕರೆದುಕೊಂಡು ಹೋಗಿ ಬಿಡಬೇಕು. ಸರಿ ತಾಯಿ, ತೊಂದರೆ ಇಲ್ಲ. ಅದರಂತೆ ಹೀಗೆ ಹೇಳುತ್ತಾಳೆ ಸುಧಾ ಭಾರವಾದ ಧ್ವನಿಯಿಂದ. ಫೋನ್ ಕಟ್ ಮಾಡಿದಳು. ಹತ್ತಿರದ ನಾಯಿ ಆರೈಕೆ ಕೇಂದ್ರ ವಿಚಾರಿಸಲು ಹೋದರು.
ಆದರೆ ನಿರಾಸೆಯಿಂದ ಮನೆಗೆ ಮರಳಿದರು. ಏ ಪ್ರಕಾಶ್, ಟೈಗರನ್ನು ಎಲ್ಲಿಯಾದರೂ ಬಿಡಲು ಯೋಚಿಸಿದ್ದೀಯಾ ಅಥವಾ ಇಲ್ಲವೇ? ಸುಧಾ ಕೇಳಿದಾಗ ಪ್ರಕಾಶ್ ಇಲ್ಲ ಸುಧಾ, ನಾಯಿ ಆರೈಕೆ ಕೇಂದ್ರದಲ್ಲಿ ದಿನಕ್ಕೆ ಎರಡು ಸಾವಿರ ವೆಚ್ಚವಾಗುತ್ತಂತೆ ಎಂದರು. ಅಯ್ಯೋ ದೇವರೇ, ಅಷ್ಟೊಂದು ಹಣ? ಸುಧಾ ಆಶ್ಚರ್ಯದಿಂದ ಕೇಳಿದಳು. ಪ್ರಕಾಶ್ ಹೇಳಿದ ಅದರ ಜೊತೆಗೆ ನಾವು ನಾವು ಇಷ್ಟು ದಿನ ಹೊರಗಡೆ ಹೋಗುತ್ತಿದ್ದೇವಲ್ಲ, ಆದ್ದರಿಂದ ಭದ್ರತೆಗೆ ಕಾವಲುಗಾರ ಬೇಕಾಗುತ್ತಾನೆ. ಅವನು ದಿನಕ್ಕೆ ಕನಿಷ್ಠ ಒಂದು ಸಾವಿರ ತೆಗೆದುಕೊಳ್ಳುತ್ತಾನೆ ಮತ್ತು ಒಂದು ತಿಂಗಳು ತುಂಬಾ ವೆಚ್ಚವಾಗುತ್ತದೆ. ಇದನ್ನು ಕೇಳಿ ಸುಧಾ ಮತ್ತು ಇಬ್ಬರ ಮಕ್ಕಳು ಚಿಂತಿತರಾದರು. ಆಗ ಪ್ರಕಾಶ್ ನಾವು ಯಾವುದೇ ಯೋಚನೆ ಮಾಡಿದ್ದರೆ ವಿದೇಶಕ್ಕೆ ಹೋಗೋದು ರದ್ದು ಮಾಡಬೇಕಾಗುತ್ತೆ ಎಂದು ಹೇಳಿದರು. ಇದನ್ನು ಕೇಳಿದ ಅವರ ಮಗ ಮಗ ಗೊತ್ತಿತ್ತು ಅಪ್ಪ ಅದು ಹೇಗೆ ಎಂದ. ನಾನು ನಿನ್ನ ಜೊತೆ ಎಂದಿಗೂ ಮಾತನಾಡುವುದಿಲ್ಲ ಎಂದು ಕೋಪಗೊಂಡು ತನ್ನ ಕೋಣೆಗೆ ಹೋದನು. ಆಗ ಸುಧಾ ಹೇಳಿದಳು ನೀವು ನಿಮ್ಮ ತಾಯಿಯನ್ನು ಹಳ್ಳಿಯಿಂದ ಏಕೆ ಕರೆತರಬಾರದು? ಆಗ ಪ್ರಕಾಶ್ ತಾಯಿ ಇಲ್ಲಿಗೆ ಬಂದು ಏನು ಹೇಗೆ ವಾಸಿಸುತ್ತಾಳೆ? ಅವಳು ಒಬ್ಬಳೇ. ಆಗ ಸದಾ ಸುಧಾ ಹೇಳಿದರೆ ಏ ಪ್ರಕಾಶ್, ಒಮ್ಮೆ ಯೋಚಿಸಿ ನೋಡು, ನಿಮ್ಮ ತಾಯಿ ಇಲ್ಲಿಗೆ ಬಂದರೆ ಹೀಗಾಗಿ ಮನೆಯ ಭದ್ರತೆಯನ್ನು ಅಗತ್ಯ ಇರುವುದಿಲ್ಲ. ಟೈಗರ್ ಆ ಆರೈಕೆ ನಮಗೆ ನಾವು ಯಾವ ರೀತಿಯೂ ಖರ್ಚು ಮಾಡಬೇಕಾಗಿಲ್ಲ. ನಾವು ಇಲ್ಲದಿರುವಾಗ ಮನೆಯಲ್ಲಿರುವ ಗಿಡಗಳಿಗೆ ನೀರು ಹಾಕಬೇಕು. ಸುಧಾಳವರ ಮಾತು ಕೇಳಿ ಅನಂತರ ಪ್ರಕಾಶ್ ಆದರೆ ಸರಿ ಸುಧಾ, ನಿನಗೆ ಇನ್ನು ತಾಯಿ ಇಷ್ಟವಾಗಿಲ್ಲ ಎಂದು ಇದರಿಂದಾಗಿ ನಾವು ಇಲ್ಲಿಯವರೆಗೂ ಅಮ್ಮನನ್ನು ಕರೆದಿರಲಿಲ್ಲ. ನಾವು ಇಲ್ಲಿ ಐಷಾರಾಮಿ ಜೀವನ ನಡೆಸುತ್ತಿದ್ದೇವೆ. ಮತ್ತು ಅವಳು ಹಳ್ಳಿಯಲ್ಲಿ ಒಂಟಿಯಾಗಿರುತ್ತಾಳೆ ಮತ್ತು ನಾವು ಅವಳ ಅಗತ್ಯವಿರುವಾಗ ನಾವು ಅವರನ್ನು ಇಲ್ಲಿಗೆ ಕರೆತಂದರೆ ಇದು ಒಳ್ಳೆಯದಲ್ಲ. ಆಗ ಸುಧಾ ಹೇಳಿದಳು ನಿಮಗೆ ಗೊತ್ತಿಲ್ಲ, ನೀವು ಹೇಗಾದರೂ ನಾನು ಸ್ವಲ್ಪ ನನಗೂ ಗೊತ್ತು ಅದೇನು ಇರಲಿ ಅವರನ್ನು ನಮ್ಮ ಮನೆಯಲ್ಲಿ ಟೈಗರ್ ಕಾವಲಿಗೆ ಕರೆಯುತ್ತೇವೆ ಎಂದು ಹೇಳಿ ಹೇಳುವುದು ಬೇಡ. ನೀವು ನಿಮ್ಮ ಅಮ್ಮನಿಗೆ ಫೋನ್ ಮಾಡಿ ಏನಾದರೂ. ಇಷ್ಟು ಹೇಳುತ್ತಾ ಪ್ರಕಾಶ್ ಕೈಗೆ ಫೋನ್ ಕೊಟ್ಟಳು. ಪ್ರಕಾಶ್ ನಮಸ್ಕಾರ ಅಮ್ಮ, ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೇನೆ ಮಗ. ನೀನು ಅಲ್ಲಿ ಕುಳಿತುಕೊಂಡು ನಮ್ಮೆಲ್ಲರನ್ನು ನೆನೆಸಿಕೊಳ್ಳುತ್ತಿದ್ದೀಯಾ ತಾಯಿ ಜಾನಕಿಗೆ ಹೇಳಿದರು. ಪ್ರಕಾಶ್ ಹೇಳಿದ ಹೇಳುವುದು ಸರಿ, ನೀನು ನಮ್ಮನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ. ನೀನು ಕೆಲವು ದಿನಗಳವರೆಗೆ ಇಲ್ಲಿಗೆ ಬರಬೇಕಿತ್ತು. ಆಗ ತಾಯಿ ಜಾನಕಿ ಓ ನನಗೆ ಮಗನ ಇಲ್ಲಿ. ನೀವು ಒಂದು ದಿನ ಸುಧಾ ಮತ್ತು ಮಕ್ಕಳೊಂದಿಗೆ ನಮ್ಮನ್ನು ಭೇಟಿಯಾಗಲು ಬನ್ನಿ. ಆಗ ನಾನು ಬರಲು ಸಾಧ್ಯವಿಲ್ಲ. ಅನಂತರ ಪ್ರಕಾಶ್ ಕೈಯಿಂದ ಫೋನು ತೆಗೆದುಕೊಂಡು ಸುಧಾ ಹೇಳಿದಳು ಏ ಅಮ್ಮ, ನಿಮ್ಮ ಪ್ರೀತಿಯನ್ನೆಲ್ಲ ಆ ಗೃಹಸ್ಥರ ಮೇಲೆ ಸುರಿಯದೆ ನಮಗೂ ಸ್ವಲ್ಪ ಉಳಿಯುತ್ತೆ. ನಿಮ್ಮ ಮೊಮ್ಮಕ್ಕಳಿಗೂ ಪ್ರೀತಿ ಬೇಕು. ಏ ಸೊಸೆ, ನಾನು ಯಾವಾಗಲೂ ನಿಮ್ಮನ್ನು ಮನಸ್ಸಿನಲ್ಲಿ ನಿಮ್ಮೊಂದಿಗೆ ಆಶೀರ್ವದಿಸುತ್ತೇನೆ.
ಅತ್ತೆ ಜಾನಕಿ ಹೀಗೆ ಹೇಳಿದಾಗ ಅಮ್ಮ ಈ ರೀತಿ ದೂರದಿಂದ ಆಶೀರ್ವಾದ ಮಾಡುವುದರಿಂದ ಆಗುತ್ತೆ ಎಂದರು. ನಮ್ಮ ಮೊಮ್ಮಕ್ಕಳು ನಿಮ್ಮ ಸ್ನೇಹಿತರು, ನಿಮ್ಮ ಮಕ್ಕಳಿಗೂ ನಿಮ್ಮ ಪ್ರೀತಿ ಬೆಂಬಲ ಬೇಕು. ನಿನ್ನೆಯೇ ನಿಮ್ಮ ಮೊಮ್ಮಕ್ಕಳು ನಿಮ್ಮನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದರು. ನಿಮ್ಮ ಚಿಕ್ಕ ಚಿಕ್ಕ ಮೊಮ್ಮಗ ನಿಮ್ಮನ್ನು ನೆನೆದು ಅಳಲಾರಂಭಿಸಿದ. ಈಗ ಮೊಮ್ಮಕ್ಕಳು ತಮ್ಮ. ಅತ್ತೆ ಜಾನಕಿ ಹೀಗೆ ಹೇಳಿದಾಗ ಅಮ್ಮ ಈ ರೀತಿ ದೂರದಿಂದ ಆಶೀರ್ವಾದ ಮಾಡುವುದರಿಂದ ಏನಾಗುತ್ತೆ ಎಂದರು. ನಮ್ಮ ಮೊಮ್ಮಕ್ಕಳು ನಿನ್ನ ಸ್ನೇಹಿತರು, ನಿಮ್ಮ ಮಕ್ಕಳು ನಿಮ್ಮ ಪ್ರೀತಿ ಬೆಂಬಲ ಬೇಕು. ನಿನ್ನೆಯೂ ನಿಮ್ಮ ಮೊಮ್ಮಗ ನಿಮ್ಮನ್ನು ಮಿಸ್ ಮಾಡಿಕೊಂಡಿದ್ದ. ನಿಮ್ಮ ಚಿಕ್ಕ ಮೊಮ್ಮಗ ನಿಮ್ಮನ್ನು ನೆನೆದು ಅಳಲಾರಂಭಿಸಿದ. ಈಗ ಮಕ್ಕಳನ್ನು ತಮ್ಮ. ನೀವು ಬೇಕೆಂದು ಮಕ್ಕಳ ರಜಾ ದಿನಗಳನ್ನು ನಿಮ್ಮ ಜೊತೆಗೆ ಕಳೆಯಲು ಅದಕ್ಕೆ ಹೇಳೋದು. ನಿಮ್ಮ ಬಟ್ಟೆ ಪ್ಯಾಕ್ ಮಾಡಿಕೊಂಡು ರೈಲು ಹತ್ತಿ ಇವತ್ತೇ ಇಲ್ಲಿಗೆ ಬನ್ನಿ. ವರ್ಷದ ನಂತರ ಕರೆಯುತ್ತಿದ್ದೇನೆ ಬನ್ನಿ ಪ್ರೀತಿಯಿಂದ ಅಮ್ಮ ಮನೆಗೆ ಕರೆದಳು. ಇದನ್ನು ಕೇಳಿದ ಅತ್ತೆ ಜಾನಕಿಗೆ ತುಂಬಾ ಸಂತೋಷವಾಯಿತು. ಅತ್ತೆ ಜಾನಕಿ ಸೊಸೆ ಮನೆಗೆ ಕರೆದಳು ಹೋಗಲು ತಯಾರಿ ನಡೆಸಲಾರಂಭಿಸಿದಳು. ಜಾನಕಿ ಅವರ ಪತಿ ಎರಡು ವರ್ಷಗಳ ಹಿಂದೆ ನಿಧನರಾಗಿದ್ದರು. ಬದುಕಿದ್ದಾಗ ಅವರನ್ನು ಇಡೀ ಹಳ್ಳಿಯವರು ಗೌರವಿಸುತ್ತಿದ್ದರು. ಜಾನಕಿಯವರು ಸರಳ ಸ್ವಭಾವದವರಾಗಿದ್ದರು. ಅವರ ಪತಿ ಹೋದ ನಂತರ ಅವರು ತನ್ನ ಹಳ್ಳಿಯ ಮನೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದರು. ಆದರೆ ಹಳ್ಳಿಯವರು ಅದನ್ನು ಸಂಪೂರ್ಣವಾಗಿ ನೋಡುತ್ತಿದ್ದರು. ಹಳ್ಳಿಯ ಮಕ್ಕಳು ಕೂಡ ಅವರನ್ನು ಒಂಟಿಯಾಗಿ ಇರಲು ಬಿಡದೆ. ಬಿಡುತ್ತಿರಲಿಲ್ಲ. ಹೀಗಾಗಿ ಹಳ್ಳಿ ಮಕ್ಕಳು ಬಂದು ಅವರ ಕಥೆಯನ್ನು ಕೇಳುತ್ತಿದ್ದರು. ಗ್ರಾಮದಲ್ಲಿ ಯಾರಿಗಾದರೂ ತೊಂದರೆಯಾದರೆ ಅವರು ಅದನ್ನು ಎದುರಿಸುತ್ತಿದ್ದರು. ಗ್ರಾಮದ ಪ್ರತಿಯೊಬ್ಬ ವ್ಯಕ್ತಿ ಅವರನ್ನು ಪ್ರೀತಿಸುತ್ತಿದ್ದರು ಮತ್ತು ಗೌರವಿಸುತ್ತಿದ್ದರು. ಮತ್ತು ಅವರ ಗಂಡನ ಪಿಂಚಣಿ ಬರುತ್ತಿತ್ತು ಮತ್ತು ಅವರು ಮಾನಸಿಕ ಮಾಸಿಕ ಜೀವನವನ್ನು ಸರಿದೂಗಿಸುತ್ತಿದ್ದರು. ತಮ್ಮ ಮಕ್ಕಳ ಮೊಮ್ಮಕ್ಕಳನ್ನು ಕರೆದು. ಲಡ್ಡು, ಗೋವಾ, ಚಕ್ಕುಲಿ, ನಿಪ್ಪಟ್ಟು ನೆರೆಹೊರೆಯವರ ಸಹಾಯದಿಂದ ತಯಾರಿ ಮಾಡಿಕೊಂಡು ತನ್ನ ಮನೆಯ ಜವಾಬ್ದಾರಿಯನ್ನು ಪಕ್ಕದ ಮನೆಯವರಿಗೆ ವಹಿಸಿ ರೈಲು ಹತ್ತಿದರು. ತಾನು ಕೂತು ಎರಡು ಗಂಟೆಯ ನಂತರ ಮಗನ ನಗರವನ್ನು ಪ್ರವೇಶಿಸಿದಳು. ನಂತರ ಮಗ ಸೊಸೆ ಮೊಮ್ಮಕ್ಕಳು ತನಗಾಗಿ ಕಾಯುತ್ತಿರುವುದನ್ನು ಗಮನಿಸಿ ಮಗ ಸೊಸೆಯ ಕಾಲು ಮುಟ್ಟಿ ನಮಸ್ಕರಿಸಿದರು. ಆಗ ಎರಡು ಮೊಮ್ಮಕ್ಕಳು ಅಜ್ಜಿ ಎಂದು ಕರೆದರು. ಮೊಮ್ಮಕ್ಕಳ ಪ್ರೀತಿಯನ್ನು ಕಂಡು ಜಾನಕಿಗೆ ತುಂಬಾ ಸಂತೋಷವಾಯಿತು. ಎಲ್ಲರೂ ಕಾರಿನಲ್ಲಿ ಮನೆ ತಲುಪಿದರು. ಟೈಗರ್ ಮುಂದೆ ಅಪರಿಚಿತ ವ್ಯಕ್ತಿ ನೋಡಿದಾಗ ಬೊಗಳಲು ಪ್ರಾರಂಭಿಸಿತು. ಜಾನಕ ಅಮ್ಮನವರು ಪ್ರೀತಿಯಿಂದ ಮುದ್ದು ಮುದ್ದಾಡಿಸಿ ಟೈಗರ್ ಸಂಪೂರ್ಣವಾಗಿ ಶಾಂತವಾಯಿತು. ಅದನ್ನು ನೋಡಿದ ಸುಧಾಳಿಗೆ ನಿಧಿ ಸಿಕ್ಕಂತಾಯಿತು. ಟೈಗರ್ ನಿರ್ಗಮನದ ನಂತರ ಹಳ್ಳಿಯಲ್ಲಿ ಸರಳವಾಗಿ. ಸರಳವಾಗಿ ಜೀವನ ನಡೆಸುತ್ತಿರುವ ಜಾನಕಿಯವರು ಮಗ ಸೊಸೆಯರ ಐಷಾರಾಮಿ ಜೀವನವನ್ನು ಕಂಡು ಬೆರಗಾದರು. ಸೊಸೆ ಸುಧಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಮೂರು ನಾಲ್ಕು ದಿನ ಹಾಗೆ ಮುಂದುವರಿಯಿತು. ಅನಂತರ ಸುಧಾ ಮನೆಯಲ್ಲಿ ಕೆಲಸಗಳನ್ನು ಅತ್ತೆ ಜಾನಕಿಗೆ ವಿವರಿಸತೊಡಗಿದಳು.
ಟೈಗರ್ ಏನು ತಿನ್ನುತ್ತದೆ ಎಂದು ಹೇಳಿದಳು. ಮನೆಯಲ್ಲಿ ಸಾಮಾನುಗಳನ್ನು ಪರಿಚಯ ಮಾಡಿಕೊಡಲು ಪ್ರಾರಂಭಿಸಿದಳು. ಬೆಳಗ್ಗೆ ಮತ್ತು ಸಂಜೆ ನಾಯಿ ಟೈಗರನ್ನು ಉದ್ಯಾನವನಕ್ಕೆ ಕರೆದುಕೊಂಡು ಹೋಗಲು ತಿಳಿಸಿದಳು. ನಿಮ್ಮ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇರುತ್ತೆ. ಟೈಗರ್ ಮನೆಯಲ್ಲಿ ಕೊಳಕು ಮಾಡುವುದಿಲ್ಲ. ಸುಧಾಳ ಮಾತಿನಿಂದ ಜಾನಕಿಗೆ ಅರ್ಥವಾಗುತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಜಾನಕಿ ಹೇಳಿದಳು, ನೀವು ನನಗೆ ಹೇಳಿದ್ದು ಸರಿಯಾಯಿತು. ನಾನು ನಿಮಗೆ ರುಚಿಕರವಾದ ಅಡಿಗೆ ಮಾಡಿಕೊಡುತ್ತಿದ್ದೆ. ಈಗ ನಾನು ಮರೆತಿದ್ದೇನೆ. ನಾನು ಈಗ ತರುತ್ತೇನೆ. ಮಕ್ಕಳಿಗೆ ಇಷ್ಟವಾದ ನಂತರ ಅಲ್ಲಿ ಬ್ರೀಫ್ಕೇಸ್ ಬ್ಯಾಗುಗಳನ್ನು ನೋಡಲಾಗಿತ್ತು. ಅದನ್ನು ನೋಡಿದ ಅತ್ತೆ ಜಾನಕಿಯವರು, ಸೊಸೆ ನೀವು ಎಲ್ಲಿಗಾದರೂ ಹೋಗುತ್ತಿದ್ದೀರಾ? ಆಗ ಸುಧಾ ಗಾಬರಿಯಿಂದ ಹೇಳಿದಳು, ಅಮ್ಮ ವಿಷಯವೇನೆಂದರೆ ನಿಮ್ಮ ಮಗ ಆಫೀಸಿನಿಂದ ವಿದೇಶಕ್ಕೆ ಹೊರಟಿದ್ದಾರೆ. ನಿಮ್ಮ ಮೊಮ್ಮಕ್ಕಳು ವಿದೇಶ ಪ್ರವಾಸಕ್ಕೆ ಹೋಗುತ್ತಿದ್ದಾರೆ ಹೊರಟಿದ್ದಾರೆ. ಅದಕ್ಕಾಗಿ ನಾವು. ಅದಕ್ಕಾಗಿ ಮನೆ ಮತ್ತು ಟೈಗರ್ ಚೆನ್ನಾಗಿ ನೋಡಿಕೊಳ್ಳಲಿ. ಇದನ್ನು ಕೇಳಿದ ಜಾನಕಿಗೆ ಆಶ್ಚರ್ಯವಾಯಿತು. ಅಮ್ಮ ಇದ್ದಕ್ಕಿದ್ದಂತೆ ಫಿಕ್ಸ್ ಆಯಿತು. ನಾವು ನಾಳೆ ಬೆಳಗ್ಗೆ ಹೊರಡುತ್ತೇವೆ ಎಂದು ಎಲ್ಲರೂ ಮರುದಿನ ಪ್ರಯಾಣ ಬೆಳೆಸಿದರು. ಜಾನಕಿ ಅವರಿಗೆ ಇಷ್ಟವಿಲ್ಲದಿದ್ದರೂ ಅದು ಕೇವಲ ದಿನಗಳು ಅಲ್ಲವೇ ಎಂದುಕೊಂಡು ಸಮಾಧಾನ ಮಾಡಿಕೊಂಡು ಬೆಳಗ್ಗೆ ಸ್ನಾನ ಮುಗಿಸಿ ಟೈಗರಿಗೂ ಸ್ನಾನ ಮಾಡಿಸಿ. ಟೈಗರ್ ಊಟದ ತಟ್ಟೆಯಲ್ಲಿ ಊಟ ಹಾಕಿದಳು. ಅದು ಊಟ ತಿನ್ನುತ್ತಿರಲಿಲ್ಲ. ಆಗ ಜಾನಕಿ ಅವರಿಗೆ ಚಿಂತೆ ಆಯಿತು. ಟೈಗರನ್ನು ಮುದ್ದಿಸುತ್ತಾ ಒಂದು ಬ್ರೆಡ್ ಅನ್ನು ತಿನ್ನಿಸಿದರು ತಿನ್ನಿಸಿದರು. ಆಗ ಟೈಗರ್ ಜಾನಕಿಯ ಪ್ರೀತಿಗೆ ಮರಳಾಯಿತು. ಹೀಗೆ ಮೂರು ನಾಲ್ಕು ದಿನ ಕಳೆಯಿತು. ಜಾನಕಿಗೆ ಬೇಜಾರವಾದ ಟೈಗರ್ ಜೊತೆ ಮಾತನಾಡುತ್ತಿದ್ದಳು. ಇಬ್ಬರು ಸ್ನೇಹಿತರಾದರು. ಉದ್ಯಾನವನದಲ್ಲಿ ಸುತ್ತಾಡುತ್ತಾ. ಟೈಗರ್ ಊಟದ ತಟ್ಟೆಯಲ್ಲಿ ಊಟ ಹಾಕಿದಳು. ಅದು ಊಟ ತಿನ್ನುತ್ತಿರಲಿಲ್ಲ. ಆಗ ಜಾನಕಿ ಅವರಿಗೆ ಚಿಂತೆ ಆಯಿತು. ಟೈಗರನ್ನು ಮುದ್ದಿನಿಂದ ಒಂದು ಬ್ರೆಡ್ ತಿನ್ನಿಸಿ ತಿನ್ನಿಸಿದರು. ಆಗ ಟೈಗರ್ ಜಾನಕಿಯ ಪ್ರೀತಿಗೆ ಮರಳಾಯಿತು. ಹೀಗೆ ಮೂರು ನಾಲ್ಕು ದಿನ ಕಳೆಯಿತು. ಜಾನಕಿ ಬೇಜಾರವಾದ ಟೈಗರ್ ಜೊತೆ ಮಾತನಾಡುತ್ತಿದ್ದರು. ಇಬ್ಬರು ಸ್ನೇಹಿತರಾದರು. ಉದ್ಯಾನವನದಲ್ಲಿ ಸುತ್ತಾಡುತ್ತಾ ಇಬ್ಬರು ನೆರೆಹೊರೆಯವರನ್ನು ಪರಿಚಯ ಮಾಡಿಕೊಂಡು ನೆರೆಯವರಿಗೆ ಪ್ರೀತಿ ಅಜ್ಜಿ ಆದರು. ನನ್ನ ನನ್ನ ಪ್ರಕಾಶ್ ಅಮ್ಮನಿಗೆ ಫೋನ್ ಮಾಡಿ, ನಾವು ಇನ್ನೂ ಸ್ವಲ್ಪ ದಿನ ಇದ್ದು ಬರುತ್ತೇವೆ. ನೀವು ಟೈಗರ್ನನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಹೇಳಿ ಅಷ್ಟೇ ಹೇಳಿ ಪ್ರಕಾಶ್ ಫೋನ್ ಕಟ್ ಮಾಡಿದ. ನಿಮ್ಮ ತಾಯಿ ಏನು ಹೇಳಿದರು ಎಂದು ಕೇಳಿದ ಕೇಳಿದಳು ಸುಧಾ. ಆಗ ಪ್ರಕಾಶ್ ನಿನ್ನೆ ಟೈಗರ್ ಮತ್ತು ಮನೆಗೆ ಮನೆ ಚೆನ್ನಾಗಿ ಇದೆ ಎಂದು ಹೇಳಿದ. ಆಗ ಸುಧಾ ಹೇಳಿದಳು, ಒಂದು ಕಲ್ಲಿನಿಂದ ಎರಡು ಹಕ್ಕಿ ಹೊಡೆದೆ. ನಿಮ್ಮ ತಾಯಿಗೆ ಫೋನ್ ಮಾಡಿ ಕರೆಸಿಕೊಳ್ಳದಿದ್ದರೆ ಇಷ್ಟೊಂದು ಖರ್ಚಾಗುತ್ತಿತ್ತು ಮತ್ತು ಟೈಗರ್ ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ನಿಮ್ಮ ವಿದೇಶ ಪ್ರಯಾಣ ಚೆನ್ನಾಗಿ ಆಯಿತು. ಹೌದು ಸುಧಾ, ಇಲ್ಲದಿದ್ದರೆ ಟೈಗರ್ನನ್ನು ನೋಡಿಕೊಳ್ಳಲು ಒಂದು ಲಕ್ಷ ಖರ್ಚಾಗುತ್ತಿತ್ತು.
ನನ್ನ ಇನ್ನೊಂದು ಮಾತು ಕೇಳಿ. ನಿಮ್ಮ ಅಪ್ಪನ ವಿಮೆ ಹಣವನ್ನು ಕೊಡಲು ನಾನು ಇದನ್ನು ಮೆಚ್ಚಿಸುತ್ತೇನೆ. ನೀನು ಹೇಳಿದ ತಕ್ಷಣವೇ ನಿಮ್ಮ ತಾಯಿ ಹಣ ಕೊಡುತ್ತಾಳೆ ಎಂದು ಕೇಳಿದರು. ಪ್ರಕಾಶ್ ಫೋನ್ ಕಟ್ ಮಾಡಿದ್ದಾನೆ ಎಂದುಕೊಂಡಿದ್ದ. ಜಾನಕಿ ಅವರ ಸಂಭಾಷಣೆಯನ್ನು ಕೇಳಿ ಆಕಾಶವೇ ತಲೆ ಮೇಲೆ ಬಿದ್ದಂತಾಯಿತು. ತನ್ನ ಸ್ವಂತ ಮಗ ಇಷ್ಟು ಸ್ವಾರ್ಥಿ ಆಗುತ್ತಾನೆ ಎಂದು ತಿಳಿದ ಜಾನಕಿಗೆ ಬೇಜಾರಾಯಿತು. ಕಣ್ಣೀರು ತುಂಬಿ ಟೈಗರ್ ಜಾನಕಿಯನ್ನು ಹಚ್ಚಿಕೊಂಡಿದ್ದ.